ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಬೇಕ್ರಿಯಲ್ಲಿ ಸಿಗುವಂಥ ribbon pakoda. Ribbon pakoda ಮಾಡೋದಕ್ಕೆ ನಾನು ಈ ದೊಡ್ಡ ಲೋಟದ ಅಳತೆಯಲ್ಲಿ ನಾನು ತೊಗೊಂಡಿದ್ದೀನಿ ಒಂದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಕಾಲು ಲೋಟ ಕಡಲೆ ಹಿಟ್ಟು, ಈ ಬಜ್ಜಿ ಬೋಂಡ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟು, ಮತ್ತು ಒಂದು ಸ್ಪೂನ್ ಬಿಳಿ ಎಳ್ಳು, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ರುಚಿಗೆ ಉಪ್ಪು. ಆಮೇಲೆ ಬಿಸಿ ಮಾಡಿರೋಂಥ ಎಣ್ಣೆ, ಬಿಸಿ ಎಣ್ಣೆನೇ ಹಾಕಬೇಕು. ನಾನು ಚಿಕ್ಕ ಸೌಟಲ್ಲಿ ಎರಡು ಸೌಟು ಹಾಕಿದ್ದೀನಿ. ಅಂದರೆ ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಮೂರು ಟೇಬಲ್ ಸ್ಪೂನು, ಮೂರು ಅಥವಾ ನಾಲ್ಕು ಟೇಬಲ್ ಸ್ಪೂನ್ ಕೂಡ ಹಾಕ್ಬೋದು. ಇದಿಷ್ಟನ್ನು ಸರಿಯಾಗಿ ಕಲಿಸ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಿಟ್ಟನ್ನು ತುಂಬ ಗಟ್ಟಿನೂ ಅಲ್ಲದೆ ತುಂಬ ಮೆತ್ ಸಾಫ್ಟ್ ಅಲ್ಲದೆ ಕಲಿಸ್ಕೋಬೇಕು. ನಾನು ಕಲಿಸ್ಕೊಂಡಿದ್ದೀನಿ. ನಾವು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಕೈಗೆ ಅಂಟತ್ತೆ. ಈಗ ಈ ರೀತಿ ನಾನು ಚಕ್ಲಿ ಒಳ್ಳಲ್ಲಿ ಈ ರೀತಿದು ಬರುತ್ತೆ ಕಾಯಿನ್, ಅದನ್ನು ತೊಗೊಂಡಿದ್ದೀನಿ. ರಿಬ್ಬೊನ್ ಪಕೋಡ ಮಾಡೋದು. ಚಕ್ಲಿ ಒಳ್ಳೆಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಅಂಟದೇ ಇರಲಿ ಅಂತ. ಈ ರೀತಿ ಚಕ್ಲಿ ಒಳಗೆ ಹಿಟ್ಟನ್ನು ತುಂಬಿ ಎಣ್ಣೆ ನಾನು ಮೊದಲೇ ಕಾಯೋದಕ್ಕಿಟ್ಟಿದ್ದೀನಿ. ಕಾದಿದೆ ಅಂತ ಚೆಕ್ ಮಾಡಿ ಆಮೇಲೆ ಬಿಸಿ ಆಗಿದೆ ಅಂತ ಗೊತ್ತಾದ ಮೇಲೆ ರಿಬ್ಬನ್ ಪಕೋಡನ ಎಣ್ಣೆಯಲ್ಲಿ ಬಿಡಬೇಕು. ತುಂಬ ಚೆನ್ನಾಗಾಗುತ್ತೆ, ಗರಿಗರಿಯಾಗುತ್ತೆ, ಒಳ್ಳೆ ರುಚಿಯಾಗಿ ಆಗುತ್ತೆ. ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದಷ್ಟು ಮಾಡಿ ಡಬ್ಬಿಲಿ ಹಾಕಿಟ್ರೆ ಯಾವಾಗ ಬೇಕೋ ಆವಾಗ ತಿನ್ನೋದಕ್ಕಾಗತ್ತೆ.
ರಿಬ್ಬೊನ್ ಪಕೋಡ ಎಣ್ಣೆಯಲ್ಲಿ ಹಾಕಿದ ಕೂಡಲೇ ಒಂದೆರಡು ನಿಮಿಷ ಮುಟ್ಟಬಾರ್ದು. ಆಮೇಲೆ ಆ ಕಡೆ ಈ ಕಡೆ ತಿರುಗಿಸ್ಕೋತಾ ನೋಡಿ, ಇದು ಬಬಲ್ಸ್ ಎಲ್ಲ ಕಮ್ಮಿ ಆದರೆ, ಪೂರ್ತಿಯಾಗಿ ಕಮ್ಮಿ ಆದಮೇಲೆ ಇದು ಒಳಗಿಂದ ಎಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ ಅಂತ ಅರ್ಥ. ಈಗ ಇದು ಆಗಿದೆ. ಗರಿಗರಿಯಾದ ರಿಬ್ಬೊನ್ ಪಕೋಡ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.